ಚಾಮುಂಡೇಶ್ವರಿ ತಾಯಿ ಸನ್ನಿಧಿನಲ್ಲಿ ಸುಳ್ಳು ಹೇಳ್ಬಾರ್ದು. ನಾನು ಹಣೆ ಮೇಲೆ ಬರ್ಕೊಂಬರಲ್ಲ. ನಾನು ಹುಟ್ಟಿದಾಗ ಒಕ್ಕಲಿಗ ಸಮುದಾಯದವನು, ಬೆಳೀತಾ ಬೆಳೀತಾ ವಿಶ್ವಮಾನವ, ಎಲ್ಲಾ ಜಾತಿಯವರು ಒಂದು ಅಂತ ತೆಗೆದುಕೊಂಡು ಹೋಗುವಂತ ವಿಚಾರ. ನನಗೆ ತಹಶೀಲ್ದಾರ್ ಕೊಟ್ಟಿರುವಂತ ಸರ್ಟಿಫಿಕೇಟ್ ಇದು, ಡಿಸ್ಪ್ಲೇ ಮಾಡ್ತೀನಿ. ದಯಮಾಡಿ ನಾನು ಯಾವ ಜಾತಿಯವನು ಜಾತಿಯವನು ಅಂತ ಇಲ್ಲಿ ಬರ್ದಿಲ್ಲ, ನೀವು ಗಮನಿಸ್ಬೇಕು. ನಾನು ಸೇರಿರುವಂಥದ್ದು ಯಾವ ಜಾತಿಯವನು ಅಂತ ಇಲ್ಲಿ ಬರ್ದಿಲ್ಲ. ಒಕ್ಕಲಿಗ ತ್ರೀ ಅಂತ ಬರ್ದಿದೆ. ಯಾರು ಕೊಟ್ಟಿರೋದು? ಮೈ mysuru ತಹಶೀಲ್ದಾರ್, mysuru ತಾಲೂಕು ತಹಶೀಲ್ದಾರ್ ಕೊಟ್ಟಿದ್ದಾರೆ. ದಯಮಾಡಿ ಹಿಂದಿನ ಸಂಸದರಿಗೆ ನಾನು ಒಂದು ಮನವಿ ಮಾಡ್ಕೋತೀನಿ, ಈ ತರ ಚೀಪ್ ಪಾಲಿಟಿಕ್ಸ್ ಮಾಡುವಂಥದ್ದು ಬಿಡಬೇಕು. ಬಿಜೆಪಿಯವರು ಈ ಹಂತಕ್ಕೆ ಹೋಗೋದನ್ನ ಬಿಡಬೇಕು. ನಾನು ಯಾವ ಜಾತಿಯವನು, ಏನು ಎತ್ತ ಅನ್ನುವಂಥದ್ದು ಇದು ಅವಶ್ಯಕತೆ ಇದೆಯಾ? ಈಗ ಒಕ್ಕಲಿಗರ ಒಕ್ಕಲಿಗ ಸಮುದಾಯದ ಮತಗಳನ್ನ ನಾನು ಪಡೆದ್ಬಿಡ್ತೀನಿ ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಅವರಲ್ಲಿ ಗೊಂದಲ ಸೃಷ್ಟಿ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನೀವು ನಾನು ಒಕ್ಕಲಿಗ ಅಲ್ಲ, ಇನ್ಯಾವ ಯಾವ ಕಮ್ಯುನಿಟಿ ಅಂತ ಮತ್ತೆ ನಾನು ಅವ್ರು ಹೇಳಿ, ಅವ್ರು ಯಾರು ಮಾತಾಡ್ತಾ ಇದಾರೆ ಅಂತ ದಯಮಾಡಿ ಹೇಳಿ. ಎಲ್ಲೋ ಒಂದ್ ಕಡೆ ಏ ಹೋಗಿ ಇನ್ಯಾವುದೋ ಜಾತಿ ಅಂತ ಹೇಳೋದು, ಒಕ್ಕಲಿಗರನ್ನ ಕನ್ಫ್ಯೂಷನ್ ಮಾಡುವಂತ ಕೆಲಸವನ್ನ ನಾನು ಮಾಡ್ತಾ ಇದ್ದೇನೆ. ನಾನು ಎಲ್ಲೂ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಹುಟ್ಟಿದಾಗ ಒಕ್ಕಲಿಗ, ಬೆಳೀತಾ ಬೆಳೀತಾ ವಿಶ್ವಮಾನವ, ಪ್ರತಿಯೊಬ್ಬರನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ.